ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯದ ದಲಿತ ಸಮಾಜಗಳಿಗೆ, ನಾನು ಜಾತಿ ರಾಜಕೀಯ ಮಾಡೋನಲ್ಲ, ನಾನು ಮುಂದೆ ಬರ್ತಕ್ಕಂಥ ಜನಗಳನ್ನ ಯಾವ ಜಾತಿ ಅಂತ ಕೇಳಲ್ಲ. ಆದರೆ ಇವತ್ತು ಮೊನ್ನೆ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ದಲಿತ ಸಮಾಜಗಳು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ಕಳೆದ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟ್ ಕಾಂಗ್ರೆಸ್ ಬರಬೇಕಾದ್ರೆ, ನಾವು ಹತ್ತೊಂಬತ್ತು ಕಿಳಿಬೇಕಾದ್ರೆ ನಲವತ್ತರಿಂದ ಯಾವ ದಲಿತ ಸಮಾಜಗಳು ಖರ್ಗೆ ಅವರನ್ನ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಗೌರವ ತರಬೇಕು ಅಂತ ಹೇಳಿ ಆ ಸಮಾಜದ ಸಂಘಟನೆಗಳು, ಆ ಸಮಾಜದ ನಿವೃತ್ತ I A S ಅಧಿಕಾರಿಗಳಿರ್ಬೋದು, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು ಅಂತ ಹೇಳಿ ನೂರಕ್ಕೆ ತೊಂಬತ್ತು ಭಾಗ ಮತ ಕೊಡಿಸ್ತೀರಿ. ಅಲ್ಲಿ ಯಾವುದೋ West Bengal chief minister Kharge ಅವರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡ್ತಾರೆ. ಹದಿನಾರು ಎಂಥವು I N D A ಪಕ್ಷಗಳು ಖರ್ಗೆ ಅವರೇ ಮುಂದಿನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡ್ತಾರೆ. ಒಬ್ಬ ಕನ್ನಡಿಗ, ನಾನು ದಲಿತರು ಅಂತ ಹೇಳಲ್ಲ, ಒಬ್ಬ ಕನ್ನಡಿಗ ಇವತ್ತು ಅಲ್ಲೆಲ್ಲೋ ಬೇರೆ ರಾಜ್ಯದವರು ಪ್ರಧಾನಮಂತ್ರಿ ಮಾಡಲಿಕ್ಕೆ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಘೋಷಣೆ ಮಾಡಿದ್ರೆ, ಸಿದ್ದರಾಮಣ್ಣವರೇ, ಅಹಿಂದ ನಾಯಕರು ನೀವೇನು ಹೇಳ್ತಾ ಇದ್ದೀರಿ? ರಾಹುಲ್ ಗಾಂಧಿ ಋಣ ತೀರಿಸ್ಬೇಕಲ್ವಾ ಅಲ್ವಾ ನೀವು? ಮಲ್ಲಿಕಾರ್ಜುನ್ ಖರ್ಗೆದಾಗಲಿ ಪರಮೇಶ್ವರದಾಗಲಿ ಋಣ ತೀರ್ಸಕ್ಕಿಲ್ಲ. ಪಾಪ ಪರಮೇಶ್ವರನ ಈ ಪಾಪ ಚೆನ್ನಾಗಿದ್ದಾರೆ ಅವರೆಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಪಾಪ ಪರಮೇಶ್ವರ್ ಜಿಲ್ಲಾ ರಾಜ್ಯ ಅಧ್ಯಕ್ಷರಾಗಿ ದೇಶ ರಾಜ್ಯ ಸುತ್ತಿ ಪಾರ್ಟಿ ತಂದರು. ಅಲ್ಲ, ಅವ್ರನ್ನ ಮುಗ್ಸಕ್ಕೆ ಏನು ಮಾಡಿದ್ರಿ ಅಂತ ನಾನು ಹೇಳೋದಲ್ಲ, ಅವ್ರ ಕಡೆ ಅವ್ರ ಕಡೆ ಹೇಳ್ಕೊಂಡ್ರು ಕಾಂಗ್ರೆಸ್ನವರೇ. ಹಾಂ, ಈಗ ಚೆನ್ನಾಗಿರ್ಬೇಕೆಲ್ಲ ಒಟ್ಟಿಗೆ ಅವರಲ್ಲ ಈಗ. ಹಾಂ, ಗೊತ್ತಿಲ್ಲ ನನಗೇನೋ ಮೂರು ಡೆಪ್ಟಿ ಸಿ ಎಂ ಬೇರೆ ಮಾಡ್ತೀವಿ ಅಂತ ಹೇಳೋರಲ್ಲ. ಒಬ್ರು ಬೇಡ, ಒಬ್ರು ಕಡಿಮೆ ಇದೆ, ಮೂರು ಮಾಡಬೇಕು ಅಂತ ಈಗ ಹೊರಟವ್ರಲ್ಲ. ಇವತ್ತು ದಲಿತ ಸಮಾಜಗಳಿಗೆ ಇವರು ಅಹಿಂದ ಹೆಸರು ಹೇಳ್ತಾರಲ್ಲ, ಅಧಿಕಾರ ಹಿಡಿಯೋವರಿಗೆ ಅಹಿಂದ, ಅಧಿಕಾರ ಹಿಡಿದ ಮೇಲೆ ಅಹಿಂದ ಹಿಂದೆ, ನಾನು ಮುಂದೆ. ಇದು ಸಿದ್ದರಾಮಯ್ಯನವರ ಪಾಲಿಸಿ ಸಿದ್ಧಾಂತ. ಇವತ್ತು ಸಂತೋಷವಾಗಿ ಹೃದಯ ಪೂರ್ಣ ಮನಸ್ಸಿನಿಂದ ಒಬ್ಬ ಕನ್ನಡಿಗ ಪ್ರಧಾನಮಂತ್ರಿ ಆಗಲಿ ಅಂತಕ್ಕಂಥದ್ದಕ್ಕೇನು ಆಗದು ಬಿಡೋದು ಮುಂದೆ ಮುಂದೆ ಹಣೆ ಬರ. ಅಟ್ಲೀಸ್ಟ್ ಅಲ್ಲಿ ಯಾರೋ ಬೇರೆ ರಾಜ್ಯದವ್ರು ಹೇಳಿದ್ರೆ ಮುಖ್ಯಮಂತ್ರಿಗಳು, ನೀವು ರಾಹುಲ್ ಗಾಂಧಿ ಆಗಬೇಕು ಅಂತೇಳಿ ನೀವು ಹೇಳಿಕೆ ಕೊಡ್ತೀರಿ ಅಂದರೆ Dalit ಸಮಾಜಗಳು ಇಂಥ ಲೀಡರ್ನ ಇವತ್ತು ಇನ್ನೂ ನಂಬ್ತೀರಾ? ತೀರ್ಮಾನ ಅವ್ರಿಗೆ ಬಿಡೋಣಂತೆ.